Hi everyone, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Welcome to Charitha vlog channel. ಇವತ್ತು ನಾನು ನಿಮಗೆ ತೋರಿಸ್ತಿರುವಂಥ ರೆಸಿಪಿ ನಮ್ಮಮ್ಮ ಮಾಡುವಂತಹ ಗಿಣ್ಣು. ತುಂಬಾ ತುಂಬ ರುಚಿಯಾಗಿರುತ್ತೆ. ನನಗಂತೂ ಪ್ರಾಣ ಅಂತಲೇ ಹೇಳ್ಬೋದು. ಯಾರು ತಾನೇ ಅವರಮ್ಮ ಮಾಡಿದ್ದು ಅಂದರೆ ಇಷ್ಟ ಆಗಲ್ಲ ಅಲ್ವಾ? ಈಗ ಅದಕ್ಕೆ ಏನೆಲ್ಲ ಬೇಕು ಅಂತ ಅಂದರೆ, ಇಲ್ಲಿ ಬೆಲ್ಲ ತೊಗೊಂಡಿದ್ದೀನಿ ನಾನು, ಹಾಗೆಯೇ ಅವಲಕ್ಕಿ, ಹುರ್ಗಡ್ಲೆ, ಕಡಲೆ ಬೀಜ, ಸಾವಿಗೆ, ಕಾಯಿ ತುರಿ, ಶುಂಠಿ, ಏಲಕ್ಕಿ. ಶುಂಠಿನಂತೂ ನಾವಿಲ್ಲಿ ಒಣಗಿರೋದು ಅಂತ ಶುಂಠಿ ತೊಗೊಂಡಿದ್ದೀವಿ. ಹಾಗೆ ಒಂದು ಮೂರು ಏಲಕ್ಕಿ, ಗಿಣ್ಣಾಲು. ಈಗ ಇಷ್ಟನ್ನು ತೊಗೊಂಡಿದ್ದೀವಿ. ಈಗ ಇಷ್ಟನ್ನು ಸೈಡಿಗೆ ತೊಗೊಂಡು ಈಗ ಫಸ್ಟು ನಾವು ಒಂದು ಬಾಣಲಿಗೆ ರವೆ ಹಾಕ್ಕೊಂಡು ಅದಕ್ಕೊಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಯಾಕಂದರೆ ಹಂಗೆ ಕೈ ಬಿಟ್ಟರೆ ತಳ ಹತ್ತೋ ಸಾಧ್ಯತೆ ಇರುತ್ತೆ. ಅದರಿಂದಾಗಿ ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಫ್ರೈ ಆದಮೇಲೆ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಈಗ ಅದೇ ಬಾಣಲೆಗೆ ಕಡಲೆ ಬೀಜ ತಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಅದನ್ನು ಸಿಪ್ಪೆ ತೆಗೆದು ಇಟ್ಕೋಬೇಕು. ಈ ರೀತಿ ಸಿಪ್ಪೆ ತೆಕೊ ತೆಕ್ಕೋಬೇಕು. ಒಂದೊಂದ್ರಲ್ಲಿ ಇದ್ರೂ ಪರವಾಗಿಲ್ಲ, ಏನಾಗಲ್ಲ. ಈ ಥರ ಸಿಪ್ಪೆ ತಗೊಂಡು ಈಗ ಅದಕ್ಕೆ ಒಂದು ಜಾರಿಗೆ ಹಾಕ್ಕೊಂಡು ಅದನ್ನು ತರಿಯಾಗಿ ಪುಡಿ ಮಾಡ್ಕೋಬೇಕು. ಜಾಸ್ತಿ ನೈಸಾಗೇನು ಬೇಡ, ತರಿಯಾಗಿದ್ದರೆ ಸಾಕು. ಈ ರೀತಿ ತರಿಯಾಗಿ ಪುಡಿ ಮಾಡಿಕೊಂಡ್ರೆ ಸಾಕು. ಈಗ ಅದಕ್ಕೆ ಹುರ್ಗಡ್ಲೆನೂ ತಗೊಂಡು ಅದಕ್ಕೆ ಹಾಕ್ಕೊಂಡು ಒಂದು ಸಲ ಪೇ ಅದನ್ನು ಕೂಡ ರುಬ್ಕೊತಾ ಇದ್ದೇನೆ. ಅದು ಕೂಡ ಅಷ್ಟೇ ತರಿಯಾಗಿರಬೇಕು. ಹಾಗೆ ಶುಂಠಿ ಮತ್ತು ಏಲಕ್ಕಿನೂ ಕೂಡ ಚೆನ್ನಾಗಿ ಫ್ರೈ ಮಾಡಿ ಹುರ್ಕೊಂಡು ಈಗ ಗಿಣ್ಣಾಲು ಮತ್ತು ಬೆಲ್ಲ ಒಂದೊಂದು ಸೈಡ್ ಎರಡು ಒಲೆ ಇರುತ್ತಲ್ಲ, ಒಂದು ಸೈಡು ನಾವು ಗಿಣ್ಣು ಇಟ್ಕೊ ಗಿಣ್ಣಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀವಿ. ಅದಕ್ಕೆ ನೀರೇನು ಹಾಕ್ತೇನೆ ಹಂಗೆ ಇಟ್ಕೊಂಡಿದ್ದೀವಿ. ಈಗ ಸ್ವಲ್ಪ ಬೆಲ್ಲಕ್ಕೆ ಮಾತ್ರ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಅದು ಕರ್ಗೋವರೆಗೂ ಇಟ್ಕೋಬೇಕು. ಈಗ ಅದು ಕರ್ಗದ್ಮೇಲೆ ಈಗ ಇಲ್ಲಿ ಗಿಣ್ಣಾಲು ಇತ್ತಲ್ಲ, ಅದನ್ನು ಕೂಡ ಅದಕ್ಕೆ ಒಳಗಡೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಎಲ್ಲ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಈ ಥರ ಫುಲ್ ಮಿಕ್ಸ್ ಮಾಡ್ಕೊ, ಯಾಕಂದ್ರೆ ಒಡೆದೋಗ್ತಾ ಇರುತ್ತೆ ಹಾಲು. ಎಂಥ ಗಿಣ್ಣಲ್ಲಿ ತೊಗೊಂಡ್ರು ಬೇಗ ಅದು ಒಡೆದೋಗ್ಬಿಡುತ್ತೆ. ಈಗ ಅದಕ್ಕೆ ಅವಲಕ್ಕಿ ಅವಲಕ್ಕಿನ ನಮ್ಮ ಮನೆಯಲ್ಲಿ ಫಸ್ಟೇ ಅಮ್ಮ ಚೆನ್ನಾಗಿ ಕೇರಿ ಚೆನ್ನಾಗಿ ಸೋಸ್ಕೊಂಡು ತೊಳೆದು ಸ್ವಲ್ಪ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಇಟ್ಕೊತಾರೆ. ಯಾಕಂದರೆ ಯಾವಾಗಲೂ ನಾನು ತೊಳ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ ಅಡುಗೆ ಮಾಡ್ಬೇಕಾದ್ರೆ ಅಂತ ನಮ್ಮ ಅಮ್ಮಗೆ ಬೇಗ ಬೇಗ ಮಾಡಿಬಿಡ್ಬೇಕು ಆ ರೀತಿ. ಅದರಿಂದಾಗಿ ಆಲ್ರೆಡಿ ನಾವು ತೊಳೆದು ಇಟ್ಕೊಂಡಿದ್ದೀವಿ. ಈಗ ತೊಳೆದಿಟ್ಕೊಂಡಿರುವಂತಹ ಅವಲಕ್ಕಿನೂ ಹಾಕ್ಕೊಂಡು ಈಗ ಅದಕ್ಕೆ ಶಾವಿಗೆನೂ ಕೂಡ ಹಾಕ್ಕೊತಿದ್ದಾರೆ. ಅದನ್ನು ಹುರಿದು ಆಲ್ರೆಡಿ ಇಟ್ಕೊಂಡಿದ್ರು ನಮ್ಮಮ್ಮ. ಅದು ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ನನ್ನ ಮಗಳು ಏನೋ ಮಾಡ್ತಿದ್ಲು ಅಂತ ನೋಡೋಕೆ ಹೋಗಿದ್ದೆ, ಹಾಗಾಗಿ ಅದನ್ನು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಈಗ ಅದಕ್ಕೆ ಅದಾದಮೇಲೆ ಈಗ ಅದಕ್ಕೆ ರವೆನ ಸ್ವಲ್ಪ, ಅವು ರವೆ ಅಲ್ಲ, ಅದು ಹುರ್ಗಡ್ಲೆ, ಹುರ್ಗಡ್ಲೆನ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕಾಯಿ ತುರಿ ಎಲ್ಲನೂ ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾರೆ. ಹಾಗೆಯೇ ಕಡಲೆ ಬೀಜ ಇತ್ತಲ್ಲ, ಕಡಲೆ ಬೀಜದ ಪೌಡ್ರು ಕೂಡ ಹಾಕ್ಕೊಂಡು ಚೆನ್ನಾಗಿ ಬೇಗ ಬೇಗ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಅದು ಗಂಟಾಗ್ಬಿಡುತ್ತೆ.
ಕಡಲೆ ಹಸಿ ಕಡಲೆನ ಪುಡಿ ಮಾಡ್ಕೊಂಡಿರ್ತೀವಲ್ಲ, ಹಂಗಾಗಿ ಅದು ಬೇಗ ಗಂಟಾಗುತ್ತೆ. ಹಂಗಾಗಿ ಅದನ್ನು ಬೇಗ ಬೇಗ ತಿರುಗಿಸ್ಕೋಬೇಕು. ಈ ಥರ ಸೈಡಲ್ಲಿ ಗಂಟು ಗಂಟಾಗಿರೋದನ್ನೆಲ್ಲ ಬಿಡಿಸ್ಕೋಬೇಕು. ಅದನ್ನು ಈ ರೀತಿ ಬಿಡಿಸ್ಕೊಂಡು ಬಿಡಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಅಂದರೆ ಗಂಟು ಇಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ತಳನೂ ಕೂಡ ಹಿಡಿತಾ ಇರುತ್ತೆ. ಈಗ ಹಂಗೆ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಈಗ ಸ್ವಲ್ಪ ಸ್ವಲ್ಪನೇ ರವೆ ಹಾಕ್ಕೋಬೇಕು, ಹುರಿದಿಟ್ಕೊಂಡಿರುವಂತಹ ರವೆನ. ಇದಕ್ಕೆ ಬೇಕಾದ್ರೆ ನೀವು ದ್ರಾಕ್ಷಿ ಗೋಡಂಬಿನೂ ಕೂಡ ಕರ್ದು ಹಾಕ್ಕೋಬೋದು. ನಮ್ಮ ಅಮ್ಮಂಗೆ ಇಷ್ಟ ಆಗಲ್ಲ ದ್ರಾಕ್ಷಿ ಗೋಡಂಬಿ ಅವೆಲ್ಲ ಹಾಕಿದ್ರೆ. ನಮ್ಮಮ್ಮಗೆ ಇದೇ ರೀತಿ ಇಷ್ಟ ಅಂತ ನಮ್ಮಮ್ಮ ಹಂಗೆ ಹಾಕ್ಕೊತಾರೆ. ಈ ಥರ ಸ್ವಲ್ಪ ಸ್ವಲ್ಪನೇ ರವೆ ಹಾಕ್ಕೋಬೇಕು, ಇಲ್ಲ ಅಂತ ಅಂದರೆ ಗೊತ್ತಾಗಲ್ಲ. ಯಾಕಂದರೆ ಒಂದೊಂದು ಸಲ ರವೆ ಜಾಸ್ತಿ ಆಗಿ ಅದೊಂಥರ ರವೆ ರವೆ ಅಂತಲೇ ಅನಿಸ್ಬಿಡುತ್ತೆ. ಸೊ ಅದು ನಮಗೆ ಸ್ವಲ್ಪ ತೆಳ್ಳಗಿರಬೇಕು. ಹಂಗಾಗಿ ನಮ್ಮ ಮನೇಲಿ ನಾವು ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಮ್ಗೆ ಎಷ್ಟು ಕನ್ಸ್ಬೇಕೋ ಅಷ್ಟಕ್ಕೆ ನಿಲ್ಲಿಸ್ಕೊತೀವಿ. ಈ ರೀತಿ ಚೆನ್ನಾಗಿ ಫ್ರೈ ಇದು ಮಾಡ್ಕೋಬೇಕು. ಹಂಗೆ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಈಗ ಒಂದು ಎರಡು ನಿಮಿಷ ಆ ಥರ ಕುದೀತಾ ಇರುತ್ತೆ. ಆಗ ಒಂದು ಎರಡು ನಿಮಿಷ ಮುಚ್ಚಳ ಮುಚ್ಚಿ ಇಟ್ಕೊಂಡ್ರೆ ಸಾಕು. ಒಂದು ಎರಡು ನಿಮಿಷ ಆದಮೇಲೆ ಈ ರೀತಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲನಾದರೂ ಮನೇಲಿ ಮಾಡ್ಕೊಂಡು ತಿನ್ನಿ. ನನಗಂತೂ ಇದು ಬಿಸಿಲು ತಿನ್ನೋದಕ್ಕಿಂತ ಆರೋದ್ಮೇಲೆ ತಿಂದ್ರಂತೂ ಟೇಸ್ಟು ಚೆನ್ನಾಗಿರುತ್ತೆ. ಯಾಕಂದರೆ ರವೆ ಎಲ್ಲ ಕೂಡ ಆವಾಗ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಈಗ ಲಾಸ್ಟಲ್ಲಿ ಅದಕ್ಕೆ ಏಲಕ್ಕಿ ಮತ್ತು ಶುಂಠಿ ಪೌಡ್ರನ್ನ ಹಾಕ್ಕೊಂಡು ಅದನ್ನು ಈ ಕಡೆ ಈಗ ಮಿಕ್ಸ್ ಮಾಡ್ಕೋಬೇಕು. ಫ್ಲೇವರೆಲ್ಲ ಇಟ್ಕೊಂಡಿರುತ್ತಲ್ಲ, ಹಂಗಾಗಿ ಬೆಳಗ್ಗೆ ಹೊತ್ತು ನೈಟ್ ಮಾಡಿಟ್ಟು ಬೆಳಗ್ಗೆ ತಿಂದರೆ ಚೆನ್ನಾಗಿರುತ್ತೆ. ನಾವಂತೂ ನಮ್ಮ ಮನೇಲಿ ಯಾವಾಗಲೂ ನೈಟ್ ಮಾಡಿ ಮಾರ್ನಿಂಗ್ ಇಟ್ಟು ಆಲ್ಮೋಸ್ಟ್ ತಿನ್ನೋದು. ನಮಗಂತೂ ಇಷ್ಟ ಅಂತ ನಮ್ಮ ಮನೇಲಿ ಅವಾಗವಾಗ ಇಲ್ಲ ಯಾರ್ದಾರು ಅಕ್ಕಪಕ್ಕದ ಮನೇಲಿ ಕರು ಹಾಕಿದ್ರೂ ಹೋಗಿ ಇಸ್ಕೊಂಡು ಬರ್ತೀವಿ ಮಾಡೋದಕ್ಕೆ ಸಲುವಾಗಿ. ನಮ್ಮಮ್ಮ ಅಂತೂ ನನಗೆ ಅಂತಲೇ ಇಸ್ಕೊಬಂದು ಸ್ವಲ್ಪನಾದರೂ ಮಾಡಿಕೊಡ್ತಾರೆ ನನಗೆ. ಈ ರೀತಿ ಮಾಡಿಟ್ಕೊಂಡು ಈಗ ಒಂದೆರಡು ನಿಮಿಷ ತಿರ್ಗಿ ಮತ್ತೆ ಮುಚ್ಚಳ ಮುಟ್ಟಿ ಇಟ್ಕೊತಾ ಇದ್ದೀವಿ. ಈಗ ತಿರ್ಗಾ ಮತ್ತೆ ಓಪನ್ ಮಾಡಿ ಒಂದು ಎರಡು ನಿಮಿಷ ಆದಮೇಲೆ, ಯಾಕಂದ್ರೆ ತಳ ಹಿಡಿದು ಬಿಡುತ್ತೆ ಜಾಸ್ತಿ ಹೊತ್ತು ಬಿಟ್ಟರೆ, ಹಾಗೆ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಹಾಗಾಗಿ ಅದನ್ನು ಮಿಕ್ಸ್ ಮಾಡ್ಕೊತಾನೇ ಇದ್ದೀವಿ. ನಮ್ಮಮ್ಮ ವಾಯ್ಸ್ ಓವರ್ ಕೊಡಬೇಕಿತ್ತು, ಬಟ್ ನಮ್ಮಮ್ಮನ ಕೊಡಿ ಅಂತ ಅಂದರೆ ಇಲ್ಲ ನಾನು ಕೊಡಲ್ಲ, ನಾನು ತೋ ಮಖ ನನಗೆ ಮಖ ಏನೋ ತೋರಿಸ್ಬೇಡ, ನೀನು ವೀಡಿಯೋ ಮಾಡ್ಕೋಬೇಕಾದ್ರೆ ಅಂದ್ಬಿಟ್ರು. ಹಂಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಈಗ ಒಂದು ಪ್ಲೇಟ್ಗೆ ಹಾಕ್ಕೊಂಡು ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ನಾನು ಬಿಸಿ ಬಿಸಿ ತಿನ್ನೋದಕ್ಕೆ ನನಗಿಷ್ಟ ಅನ್ನೋ ಕಾರಣಕ್ಕೆ ನಾನು ಬಿಸಿದ್ದೇ ಒಂದು ಸ್ವಲ್ಪ ತಿಂತೀನಿ. ಆ ಕಾರಣಕ್ಕೆ ತುಂಬಾ ಚೆನ್ನಾಗಿತ್ತು. ಒಂದು ಸಲನಾದರೂ ಮನೇಲಿ ಮಾಡ್ಕೊಂಡು ತಿನ್ನಿ, ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾರೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಇಷ್ಟೊತ್ತವರೆಗೂ ನೋಡಿದ್ದಕ್ಕೆ thank you, bye.